ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಏನು ಗೈಡೆನ್ಸ್ ಕೊಡಬೇಕು ಅಂತಿದ್ದಾರೆ, ಏನು ಹೇಳಬೇಕು ಅಂತಿದ್ದಾರೆ ನಿಮ್ಮ ಇಷ್ಟ ದೇವರು, ದೇವತೆಗಳು, angels, archangels. Oh so first card, okay, death card ಬಂದಿದೆ. ಮೇಜರ್ ಚೇಂಜ್ ನಡೀತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮೇಜರ್ ಚೇಂಜ್ ನೋಡಿದ ತಕ್ಷಣ ಭಯ ಪಟ್ಕೋಬೇಡಿ. ಆ್ಯಕ್ಚುಲ್ ಡೆತ್ ಅಂತ ಅಲ್ಲ, ಸಾವು ಅಂತ ಅಲ್ಲ, ಆಯಿತಾ? ಇದು ಟ್ರಾನ್ಸ್ಫಾರ್ಮೇಷನ್, ಚೇಂಜ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ, ಆಯಿತಾ? ಈ ಥರ ಚೇಂಜಸ್ ಬರ್ತಿದೆ ಅಂತ ಅನ್ನೋದು ಏನು ಹೇಳ್ತಾ ಇದ್ದಾರೆ, ಸ್ವಲ್ಪ ಕಷ್ಟಕರವಾಗಿರ್ಬೋದು ನಿಮಗೆ, ಆಯಿತಾ? ಬಟ್ ಈ ಚೇಂಜಸ್ ಬೇಕಾಗತ್ತೆ ಮನುಷ್ಯನಿಗೆ, ಬೆಳವಣಿಗೆಗೆ, ಹಾಂ ಆ ಬೆಳವಣಿಗೆಗೆ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಹಾಗಾಗಿ ಈ ಥರ ಒಂದು ಚೇಂಜ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಇದು ಯಾರ ಎನರ್ಜಿ ನಿಮಗೆ ಗೊತ್ತಾಗುತ್ತೆ. ಬಾಬಾ what is ಇದು ಕಲೆಕ್ಟಿವ್ ರೀಡಿಂಗ್ ಅಲ್ವಾ? ಸೊ ಇದು ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಫರ್ದರ್ ಮುಂದೆ ಯಾವ ಕಾರ್ಡ್ಸ್ ಬರುತ್ತೆ ಅದು ಬೇ ಅದ್ರ ಬೇಸ್ ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ನಿಮ್ಮದೇನಾ ಅಲ್ವಾ ಅಂತ. ಇಷ್ಟ್ರ ಮೇಲೆ ಇನ್ನೂ ಗೊತ್ತಾಗಬೇಕು ಅಂತಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಖಂಡಿತ ಗೊತ್ತಾಗುತ್ತೆ. And shortly personal reading charges ಎಲ್ಲ ಖಂಡಿತ ಚೇಂಜಸ್ ಬರುತ್ತೆ. ಸೊ ಅಷ್ಟರೊಳಗೆ ತೊಗೊಳ್ಳೋದಾದರೆ ಖಂಡಿತ ಬುಕ್ ಮಾಡಿ ತೊಗೊಳ್ಳಿ, ಓಕೆನಾ? ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಓಕೆ, ಓಹೋ ಹೋ, ಟ್ರಾವೆಲ್ ಟ್ರಾವೆಲ್ ಮಾಡಲೇಬೇಕು ಅನ್ನೋ ಥರ ಇದೆ ಇದು. ಯಾಕೆ ಅಂತಂದರೆ ನಿಮ್ಮ ಬೆಳವಣಿಗೆಗೆ, ನಿಮ್ಮ ಜೀವನದಲ್ಲಿ ಸಮೃದ್ಧಿ ಬರಬೇಕು, ಚೇಂಜಸ್ ಬರಬೇಕು ನಿಮ್ಮ ಲೈಫಲ್ಲಿ ಅಂತಂದರೆ ಅದಕ್ಕೋಸ್ಕರ ದೇವರು ಇದು ಮಾಡಿಕೊಡ್ತಾ ಇದ್ದಾರೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನೀವು ಟ್ರಾವೆಲ್ ಮಾಡ್ತೀರಾ ಅಥವಾ ಏನೋ ಒಂದು ಒಂದು ಅಟ್ ಆಪರ್ಚುನಿಟಿ ಏನೋ ಒಂದು ಬರುತ್ತೆ ಹೊಸದಾಗಿ, ಆಯಿತಾ? ಸೊ ನೀವು ಅದನ್ನು ಅಕ್ಸೆಪ್ಟ್ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅದು ಅಕ್ಸೆಪ್ಟ್ ಮಾಡೋದು ಅದು ಬರೀ ಇಲ್ಲಿ ಅಂತ ಅಲ್ಲ, ಲೈಕ್ ನೀವೆಲ್ಲಿರ್ತೀರಾ ನೀವೆಲ್ಲಿರ್ತೀರಾ ಅಲ್ಲಿಂದ ಬೇರೆ ಕಡೆ ಹೋಗಿ ಕೆಲಸ ಮಾಡೋ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ, ಓಕೆನಾ? ಇದು ಎಷ್ಟು ಜನಕ್ಕೆ ಅಪ್ಲಿಕಬಲ್ ಆಗುತ್ತೆ ನೀವು ನೋಡಿ. ಹ್ಞೂ ಏಕೆಂದರೆ ಇಲ್ಲಿ ನೋಡಿ, ಇದು ತ್ರೀ ಆಫ್ ವಾಂಡ್ಸ್ ಬಂದಿದೆ, ಜೊತೆಗೆ ಇದು ಸಮುದ್ರ ಇದೆ, ಶಿಪ್ ಎಲ್ಲ ಬರ್ತಾ ಇದೆ, ಓಕೆನಾ? ಸೊ ಬೇರೆ ಕಂಟ್ರಿ ಅಂತಲೇ ಇದು ಅರ್ಥ, ಅರ್ಥ ಆಯ್ತಾ? ಬೇರೆ ಕಂಟ್ರಿಯಿಂದನೇ ಅಂತ ಅಂದರೆ ಬೇರೆ ಕಂಟ್ರಿಗೆ ಹೋಗಬೇಕಾಗತ್ತೆ ಅಂತ, ಹ್ಞೂ ಆ ಥರ. ಸೊ ಅಂತೂ ಹೊಸ ಅಪರ್ಚುನಿಟಿ ಬರುತ್ತೆ, ನಿಮಗೆ ಬಿಡೋಕ್ಕೂ ಆಗಲ್ಲ, ಪರವಾಗಿಲ್ಲ ಅಂತ ಇರೋದಕ್ಕೂ ಆಗಲ್ಲ. ಸೊ ನೀವು ಹೋಗೇ ಹೋಗ್ತೀರಾ ಅಂತ ತೋರಿಸ್ತಾ ಇದ್ದಾರೆ. ಅದೇ ಚೇಂಜ್ ಬರ್ತಿರೋದು ನಿಮ್ಮ ಲೈಫಲ್ಲಿ ಅಂತ. ಹ್ಞೂ ಓಕೆ, what is Baba? Justice. ಇದು ದೇವರು ನಿಮಗೋಸ್ಕರ, ನೀವು ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ಅರ್ಥ ಆಯ್ತಾ? ಇದು ನಿಮಗೋಸ್ಕರ ದೇವರು ನಿಮ್ಮ ಪರವಾಗಿ ಜಸ್ಟಿಸ್ ಕೊಡಿಸ್ತಾ ಇದ್ದಾರೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಇದು ಯಾತಕ್ಕೆ ಮಾಡ್ತಾ ಇರೋದೇ ಇದು ಡೆತ್, ಈ ಚೇಂಜ್, ಹ್ಞೂ ಇದು ಯಾತಕ್ಕೆ ಈ ಥರ ಬಿಯಾಂಡ್ ಸಿ ಬಿ ಈ ಥರ ಯಾಕೆ ಟ್ರಾವೆಲ್ ಮಾಡಬೇಕು ಅಂತಂದರೆ, ನೀನು ನಮ್ಮ ಕರ್ಮ, ನಿನ್ನ ಒಳ್ಳೆ ಕರ್ಮ ನಿನಗೆ ಬೆನಿಫಿಟ್ ಕೊಡ್ತಾ ಇದೆ ಅಷ್ಟೇ, ಆ ಥರ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಒಳ್ಳೆ ಕರ್ಮ, ಜಸ್ಟಿಸ್ ನಿಮ್ಮ ಕಡೆಗಿದೆ. ವಾವ್. ಈಗ ಹೇಳಿದೆ ನೋಡಿ, ದೇವ್ರು ಕೊಡ್ತಿದ್ದಾರೆ ಅಂತಂದೆ, ಸಿಕ್ಸ್ ಆಫ್ ಪೆಂಟಕಲ್ಸ್. ಈಗ ನೀವು ಇಷ್ಟು ದಿವಸ ಇಷ್ಟು ದಿವಸ ಇಷ್ಟು ವರ್ಷ ಬರೀ ಕೊಡ್ತಾ ಇದ್ರಿ ಅಂದರೆ ದುಡ್ಡು ಅಂತಲೇ ಅಲ್ಲ, ದುಡ್ಡು ಕಾಸು ಅಂತಲೇ ಅಲ್ಲ, ಲೈಕ್ ನಿಮ್ಮ ಟೈಮ್ ಕೊಟ್ಟಿದ್ದೀರಾ, ನಿಮ್ಮ ಲೈಫ್ ಅರ್ಪಣೆ ಮಾಡಿಬಿಟ್ಟಿದ್ದೀರಾ, ಆಯಿತಾ? ನಿಮ್ಮ ಜನಗಳಿಗೆ ಅಂದರೆ ನಿಮ್ಮ ಫ್ಯಾಮಿಲಿಯವ್ರಿಗಿರ್ಬೋದು, ನಿಮ್ಗೆ ಎಲ್ಲಿ ಖುಷಿ ಕೊಡ್ತಾಯಿತ್ತು ನೀವು ಆ ಥರ ನಿಮ್ಮನ್ನು ನೀವು ತೊಡಸ್ ತೊಡಗ್ ತಗೊ ತೊಡಗಿಸ್ಕೊಂಡು ಸೊ ನೀವು ಅಷ್ಟು ಒಳ್ಳೆ ಮನಸ್ಸಿಂದ ನೀವೇನು ಮಾಡಿದ್ರಿ ಕೆಲಸ, ಆಯಿತಾ? ನೀವೇನು ಮಾಡಿದ್ರಿ, ಇಟ್ ಇದು ಅಲ್ಲಿ ಎಲ್ಲಿ ಆದರೂ ಇರ್ಬೋದು, ನಿಮ್ಮ ಫ್ಯಾಮಿಲೀಲಿ ಇರ್ಬೋದು, ಅಥವಾ ನೀವು ಆಫೀಸ್ ಇದರಲ್ಲಿ ಇತ್ತು ಅಂದರೆ ಅಲ್ಲಿ ಇರ್ಬೋದು, ಏನಾದ್ರು ಇರ್ಬೋದು. ಬಟ್ ನೀವು ಮಾಡಿದ್ದು ನಿಮ್ಮ ಒಳ್ಳೆ ಕರ್ಮ ಆ್ಯಡ್ ಆಗಿ ನೀವೇನು ಕೊಟ್ರಿ ಅದೇ ನಿಮಗೆ ವಾಪಸ್ ಬರ್ತಿದೆ ಅಂತ ಹೇಳ್ತಾ ಇದ್ದಾರೆ. ಬ್ಯೂಟಿಫುಲ್, ಬ್ಯೂಟಿಫುಲ್ ಎನರ್ಜಿ ಇದು. ಈಗ ದೇವರೇ ನಿಂತು ನಿಮಗೋಸ್ಕರ ಈ ಥರ ಅಪರ್ಚುನಿಟಿ ಕೊಡಿಸ್ತಾ ಇದ್ದಾರಂತೆ. ಹ್ಞೂ ನೀವು ಏನು ಮಾಡಿದೆ ಇಷ್ಟು ದಿವಸ, ಅದ್ರದ್ದೆಲ್ಲ ಲಿಕ್ ಲೆಕ್ಕ ಇಟ್ಟಿದ್ದೀನಪ್ಪ ನಾನು ಅಂತ ಇದ್ದಾರೆ. ಬಾ ದೇವರು, ನೀನೇನು ಒಳ್ಳೆ ಕೆಲಸ ಮಾಡಿದ್ಯಾ, ಏನು ಕೆಟ್ಟ ಕೆಲಸ ಮಾಡಿದ್ಯಾ ಎಲ್ಲ ಗೊತ್ತು. ಸೊ ನಿನ್ನ ಒಳ್ಳೆ ಕೆಲಸ ಎಲ್ಲ ಆ್ಯಡ್ ಆಗಿರೋದ್ರಿಂದ ನಿನ್ಗಿವಾಗ ಮಜಾ ಮಾಡು ಹೋಗು ಅಂತ ಇದು ಆಪರ್ಚುನಿಟಿ, ಇದೊಂದು ಹೊಸ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ ನಿಮಗೆ, ಓಕೆನಾ? ಓಕೆ, ಇನ್ನೇನು ಬರುತ್ತೆ ನೋಡೋಣ ಕಾರ್ಡು. ಇದು ತುಂಬ ಚೆನ್ನಾಗಿದೆಪ್ಪ energy, really very nice energy. Oh, Knight of Cups. So ಇಲ್ಲೇನು ಹೇಳ್ತಾ ಇದ್ದಾರೆ ಗೊತ್ತಾ, ನೀವು ಟ್ರಾವೆಲ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದಾರೆ ಫಸ್ಟು, ಓಕೆನಾ? ಸೊ ಇದು ನಿಮ್ಮ ಕೆಲಸದ ವಿಷಯದಲ್ಲಿ ನಿಮಗೆ ಕೆಲಸನೇ ಇರ್ಬೋದು, ಏನಾದರೂ ಇರ್ಬೋದು, ಓಕೆ. ಸೊ ಟ್ರಾವೆಲ್ ಮಾಡಬೇಕಾಗತ್ತೆ, ಜೊತೆಗೆ ಹಾಂ ಅಥವಾ ಇವಾಗೆಲ್ಲ ನೋಡಿ ಇದು ಹೇಗಿದೆ ಅಂತಂದರೆ, ನೀವೇನು ಬಿಸ್ನೆಸ್ ಮಾಡ್ತಾಯಿದ್ದೀರಾ ಅಥವಾ ವರ್ಕ್ ಮಾಡ್ತಾಯಿದ್ದೀರಾ, ನೀವೇನು ಮಾಡ್ತಾಯಿದ್ದೀರಾ ನಿಮಗೆ ಗೊತ್ತು. ನೀವಿರೋ ಕಂಟ್ರಿ ಅಂದರೆ ಬೇರೆ ಕಂಟ್ರಿಯವರೆಲ್ಲ ನಿಮ್ಮನ್ನು ನಿಮ್ಮಿಂದ ನಿಮ್ಮ ಹೆಲ್ಪ್ ತಗೊಳ್ತಾರೆ ಅಂತ ಇರ್ಬೋದು, ಅಥವಾ ನಿಮ್ಮ ಕೆಲಸ ಮೆಚ್ಕೋತಾರೆ ಅಂತ ಇರ್ಬೋದು, ಆ ಥರ, ಓಕೆನಾ? ಅದು ಇರ್ಬೋದು. ಟ್ರಾವೆಲೇ ಮಾಡ್ತೀಯಾ ಅನ್ನೋ ಥರನೂ ಅಲ್ಲ, ಲೈಕ್ ಮೇ ಬಿ ನೀವು ಹೊರಗಡೆ ಜನ ಎಲ್ಲ ಅಂದರೆ ನಿಮ್ಮನ್ನು ನಿಮ್ಮ ಕೆಲಸನ ಒಪ್ಕೊಳ್ತಾರೆ ಅಂತ ಇರ್ಬೋದು. ಜೊತೆಗೆ ಇಲ್ಲೇನು ಬರ್ತಾ ಇದೆ, ನೈಟ್ ಆಫ್ ಕಪ್ಸ್ ಬಂದಿದೆ. So Knight of Cups is love, new love. So ನಿಮಗೆ ಇದನ್ನು ನೀವು ಆ್ಯಂಟಿಸಿಪೇಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ನಿಮಗಿನ್ನೂ ಗೊತ್ತಿಲ್ಲ, ಆಯಿತಾ? ಇದು ಇದು ಡೆತ್ ಕೆಳಗೆ ಬಂದಿದೆ ಇದು Knight of Cups. So major changes ಒಂದು, ನೀವೇನು ಕೆಲಸ ಮಾಡ್ತಾಯಿದ್ದೀರಾ ನಿಮಗೆ ಗೊತ್ತು. ಸೊ ಸಪೋಸ್ ನೀವೇನಾದ್ರು ಆನ್ಲೈನ್ ವರ್ಕ್ ಮಾಡ್ತಾಯಿದ್ದೀರಾ ಅಥವಾ ಆನ್ಲೈನ್ ಬಿಸ್ನೆಸ್ಸಾ ನಿಮ್ಮದು, ಅಥವಾ ಆನ್ಲೈನ್ ಏನಾದ್ರು ಪ್ಲ್ಯಾಟ್ಫಾರ್ಮಲ್ಲಿ ಏನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ಅಬ್ರಾಡ್ ಕೂಡ, ಆಯಿತಾ? ಸೊ ಅಲ್ಲಿಂದ ನಿಮಗೊಂದು ಬ್ಯೂಟಿಫುಲ್ ಆಪರ್ಚುನಿಟಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಆ್ಯಕ್ಚುಲ್ ಟ್ರಾವೆಲು ಇರ್ಬೋದು, ಅಥವಾ ಇವಾಗೆಲ್ಲ ಆನ್ಲೈನ್ ಎಲ್ಲ ಇರೋದ್ರಿಂದ it can be ಆ ಥರನೂ ಇರ್ಬೋದು. ಹ್ಞೂ ಆವಾಗ ಇದು ನಿಮಗೆ ನೈಟ್ ಆಫ್ ಕಪ್ಸ್ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇದು ನ್ಯೂ ಲವ್ ಅಂತಲೇ ತೋರಿಸ್ತಾ ಇರೋದು ಇಲ್ಲಿ. ನೋಡೋಣ ಫರ್ದರ್ ಏನಾದ್ರು ಹೇಳ್ತಾರಂತ. What is Baba?
ಇದು Empress ಬಂದಿದೆ. ಇದು ಅರ್ಲಿಯರ್ ರೆಕಾರ್ಡಿಂಗಲ್ಲೂ ಬಂತು ಇದು. ಇದು ಬ್ಯಾಕ್ ಟು ಬ್ಯಾಕ್ ಮಾಡಿದ್ದೀನಿ ಇವತ್ತು. ಸೊ ಓಕೆ, ಈ ಕಾರ್ಡ್ ಬಂದಿತ್ತು. ತ್ರೀ ಆಫ್ ವಾಂಡ್ಸ್ ಬಂದಿದೆ ಅಲ್ವಾ? ಸೊ ಇದ್ರ ಕೆಳಗೆ ಬಂದಿದೆ ಇದು. ಅರ್ಥ, ಈ ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಫಸ್ಟು. ಟ್ರಾನ್ಸ್ಫಾರ್ಮೇಷನ್ ಆಗೋದಕ್ಕೆ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಟ್ರಾನ್ಸ್ಫಾರ್ಮೇಷನ್ ಆಗೋದಕ್ಕೆ ಚೇಂಜಸ್ ಏನೇನು ಬರ್ತಿದೆ ಅಂತಂದರೆ, ಫಸ್ಟು ನಿಮ್ಮ ಕೆಲಸ ನೀವೇನು ಮಾಡ್ತಾಯಿದ್ದೀರಾ, ವೆದರ್ ಆನ್ಲೈನ್ ಇರ್ಬೋದು ಅಥವಾ ಆ್ಯಕ್ಚುಯಲ್ ಟ್ರಾವೆಲ್ ಮಾಡ್ತೀರಾ, ಅದರಿಂದ ನಿಮ್ಮ ಒಂದು recognition ಸಿಗುತ್ತೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಆ ರೆಕಗ್ನಿಷನ್ನು ದೇವರು ಕೊಡಿಸ್ತಾ ಇದ್ದಾರೆ ನಿಮಗೆ. ನಿಮ್ಮ ಒಳ್ಳೆ ಕರ್ಮ ನಿಮಗೆ, ನೀವು ಮಾಡಿರೋ ಪುಣ್ಯದ ಫಲ ನಿಮಗೆ ಸಿಗ್ತಿದೆ ಅಂತ ಹೇಳ್ತಾ ಇದ್ದಾರೆ ಇವಾಗ. ಅದು ಯಾವ ಥರ, ಒಂದು ನಿಮ್ಮ ಲೈಫಲ್ಲಿ ಒಂದು ಹೊಸ ಲವ್ ಬರ್ಬೋದು, ಇರ್ ಪ್ರಪೋಸಲ್ ಬರ್ಬೋದು, ಅಥವಾ ನೀವು ಅಲ್ಲಿ ವರ್ಕ್ ಮಾಡೋದ್ರಿಂದ ಆನ್ಲೈನಿಂದ ನಿಮ್ಮ ಮೆಚ್ ನಿಮ್ಮನ್ನು ಮೆಚ್ಚಿ, ಓಕೆನಾ, ನಿಮಗೊಂದು ಪ್ರಪೋಸಲ್ ಕಳಿಸ್ಬೋದು, ಮ್ಯಾರೇಜ್ ಪ್ರಪೋಸಲ್ಲೇ ಇರ್ಬೋದು, ಅಥವಾ ಒಂದು ಪಾರ್ಟ್ನರ್ಶಿಪ್ ಪ್ರಪೋಸಲ್ ಇರ್ಬೋದು. ಲೈಕ್ ಜಾಬ್ ಮಾಡ್ತಾಯಿದ್ದೀರಾ, ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಆಯಿತಾ, ಲೈಕ್ ಆನ್ಲೈನ್ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನೀವೇನಾದ್ರು ಮಾಡ್ತಾಯಿದ್ದೀರಾ ಅಂತಂದರೆ ನಿಮಗೆ ಅಬ್ರಾಡಿಂದ ಒಂದು ಪಾರ್ಟ್ನರ್ಶಿಪ್ ಡೀಡ್ ಏನೋ ಬರ್ಬೋದು, ಪಾರ್ಟ್ನರ್ಶಿಪ್ ಬರ್ಬೋದು, ಓಕೆನಾ. ಸೊ ಅದರಿಂದ ನಿಮಗೆ Empress ಇದು ಬಂದಿರೋದು ತ್ರೀ ಆಫ್ ವಾಂಡ್ಸ್ ಕೆಳಗೆ. ಸೊ ಈ ಇದನ್ನು ಅಕ್ಸೆಪ್ಟ್ ಮಾಡಿ ಮಾಡ್ತೀರಾ ನೀವು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ವೆದರ್ ನೀವು ಆ್ಯಕ್ಚುಲ್ ಟ್ರಾವೆಲ್ ಮಾಡ್ತೀರಾ ಅಥವಾ ಆನ್ಲೈನ್ ಕೆಲಸ ಮಾಡ್ತಾಯಿದ್ದೀರಾ, ಇದು ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಿತ್ತು ಅಂತಂದರೆ ಅಕ್ಸೆಪ್ಟ್ ಮಾಡಿದ್ಮೇಲೆ ನಿಮಗೆ ಈ ಥರ ಒಂದು ಪೊಸಿಷನ್ ಬರುತ್ತೆ, ರಾಣಿ ರಾಣಿ ಥರ ಇರ್ತೀರಾ ಅಂತ. ರಾಣಿ ಮಹಾರಾಣಿ, ಬರೀ ರಾಣಿ ಅಲ್ಲ ಇದು, ರಾಣಿ ಮಹಾರಾಣಿ, ಓಕೆನಾ. ಹ್ಞೂ ನೆಕ್ಸ್ಟ್ ನೋಡೋಣ ಇನ್ನೇನು ಕಾರ್ಡ್ಸ್ ಬರ್ತಾ ಇದೆ. Wow Baba, what else? Six of wands. ನಾ ಹೇಳಿದ್ನಿಲ್ವಾ, ಇಡೀ ಪ್ರಪಂಚಕ್ಕೆ ಅರ್ಥ ಗೊತ್ತಾಗತ್ತೆ, ಒಂದು recognition ಸಿಗುತ್ತೆ ನಿಮಗೆ ಅಂತ ಅಂದೆ. ಅದೇ ಸಿಕ್ಸ್ ಆಫ್ ವಾಂಡ್ಸು. ಇದು ಬಂದಿರೋದು ಜಸ್ಟಿಸ್ ಕೆಳಗೆ. ದೇವರೇ ನಿಮಗೆ ಇದನ್ನು ಕೊಡ್ತಾ ಇರೋದು ಗಿಫ್ಟ್, ಗಿಫ್ಟ್ ಅಂತ ಅಂದ್ಕೊಳ್ಳಿ. ನಿಮ್ಮ ಪುಣ್ಯದ ಫಲ ಆ್ಯಡ್ ಆಗಿ ಆ್ಯಡ್ ಆಗಿ ಆ್ಯಡ್ ಆಗಿ ಹ್ಞೂ ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಇದೇನಂತಂದರೆ ಇಡೀ ಪ್ರಪಂಚ ನಿಮ್ಮ ಕಡೆ ತಿರುಗಿ ನೋಡುತ್ತೆ. ನಿಮ್ದು ಏನೋ ಒಂದು ಮಾಡ್ತೀರಾ, ಕೆಲಸ ಮಾಡ್ತೀರಾ, ಅದು ಇವಾಗ ನಿಮ್ಗಿನ್ನೂ ಗೊತ್ತಾಗಿಲ್ಲ. ಇವಾಗ ತೋರಿಸ್ತಾ ಇರೋದು ದೇವರು ಇಲ್ಲಿ ಕಾರ್ಡ್ಸ್ ಪ್ರಕಾರ ನಿಮ್ಗಿನ್ನೂ ಗೊತ್ತಿಲ್ಲ ಏನು ಮಾಡ್ತೀರಾ ನೀವು ಅಂತ. ಏಕೆಂದರೆ ಇನ್ನೂ ಟ್ರಾನ್ಸ್ಫಾರ್ಮೇಷನ್ ಬಂದಿದೆ. ಸೊ ಟ್ರಾನ್ಸ್ಫಾರ್ಮೇಷನ್ ಆಗಿ ಆಗಿದೆ ಈಗಾಗಲೇ. ಸೊ ನೆಕ್ಸ್ಟು ಇವಾಗ ಇದು ತ್ರೀ ಆಫ್ ವಾಂಡ್ಸ್ಗೆ ಕಾಯ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ ನೀವು, ಆನ್ಲೈನ್ ಮಾಡ್ತಾ ಇದ್ದೀರಾ ಅಥವಾ ವರ್ಕಿಗೆ ಏನಾದರೂ ಅಪ್ಲೈ ಮಾಡ್ತಿದ್ದೀರಾ ಅಥವಾ ಬಿಸ್ನೆಸ್ ಟ್ರಾ ಏನಾದ್ರು ಇದೆಯಾ ನಿಮ್ಮದು, ಬಿಸ್ನೆಸ್ ಪ್ರಪೋಸಲ್ ಬರ್ಬೋದು ಆಯಿತಾ. ಆ್ಯಂಡ್ ಇನ್ನೊಂದು ಏನಂದರೆ ಇದು knight of cups love offer ಇರ್ಬೋದು, ಆ್ಯಕ್ಚುಲ್ ಲವ್ ಆಫರ್, ಅಥವಾ ಇದನ್ನು ನೀವು ಅಕ್ಸೆಪ್ಟ್ ಮಾಡಿದ್ಮೇಲೆ ತ್ರೀ ಆಫ್ ವಾಂಡ್ಸ್ ಇದೇನು ಹೊಸದು ಬರ್ತಾ ಇದೆ ಆಪರ್ಚುನಿಟಿ, ಅದು ಅಕ್ಸೆಪ್ಟ್ ಮಾಡಿದ್ಮೇಲೆ ಲೈಫ್ ಅಂತೂ ವಾವ್ Empress ಜೊತೆಗೆ ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಅಂದರೆ ಅದೇ ಇದು ನೈಟ್ ಆಫ್ ಕಪ್ಸು ಖುಷಿ, ಎಷ್ಟು ಖುಷಿ ಸಿಗುತ್ತೆ ನಿಮಗೆ ಅಂತಂದರೆ ಇಷ್ಟು ದಿವಸ ಇಷ್ಟು ವರ್ಷ ನೀವು ಏನು ರೀಚ್ ಮಾಡೋಕ್ಕಾಗಲಿಲ್ಲ ಲೈಫಲ್ಲಿ, ಅದನ್ನು within no time within no time within maybe within short time okay ಹೇಳ್ತಾ ಇದ್ದಾರೆ, ವಿತಿನ್ ಶಾರ್ಟ್ ಟೈಮ್ ನೀವು ಅದನ್ನು ರೀಚ್ ಮಾಡ್ತೀರಾ. ಆ್ಯಂಡ್ ಅದು ರಾಣಿ ಮಹಾರಾಣಿ ಥರ ಒಂದು ಟೈಮ್ ಬರುತ್ತೆ ಇವಾಗ ಸದ್ಯದಲ್ಲೇ. ಜೊತೆಗೆ ಇಡೀ ಪ್ರಪಂಚ ನಿಮ್ಮ ಕಡೆ ತಿರುಗಿ ನೋಡುತ್ತೆ ಅಂತ ಹೇಳ್ತಾ ಇದ್ದಾರೆ ಆಯಿತಾ. ಸೊ ಇದೊಂದು ದೊಡ್ಡ ಮಟ್ಟದ recognition ಅಂತಾನೆ. ಸಿಕ್ಸ್ ಆಫ್ ವಾಂಡ್ಸ್ ಬಂದರೆ ಇದು ಸ್ವಲ್ಪ ದೊಡ್ಡ ಮಟ್ಟದ recognition. ಓಕೆ, ಅಂದು ಅದು ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲ. ವಾವ್. ಓಕೆ, ನೆಕ್ಸ್ಟ್ ಇನ್ನೊಂದು ಕಾರ್ಡ್ ನೋಡ್ಬಿಡೋಣ ಬಾಬಾ. Okay, eight of swords. ನೀವು ಇವಾಗ ಏನು ಅಂದ್ಕೊಂಡಿದ್ದೀರಾ, ಇದು ಇದು ಟ್ರಾನ್ಸ್ಫಾರ್ಮೇಷನ್ ಆಯಿತು, ಇದು ಬಂದಿರೋದು ಸಿಕ್ಸ್ ಆಫ್ ಪೆಂಟಿಕಲ್ಸ್ ಕೆಳಗೆ. ಹ್ಞೂ ನೀವು ಇಷ್ಟು ದಿವಸ ಯಾವ ಥರ ಒಂದು ನಿಮ್ಗೊಂದು ಖುಷಿ ಇರಲಿಲ್ಲ ಅಷ್ಟೆ ಆಯಿತಾ. ಅಂದರೆ ನೀವು ಏನು ಮಾಡಿದ್ರೂ ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಆಯಿತಾ. ಸೊ ಅದರಿಂದ ಬೇಜಾರು ಆಗಿತ್ತು ನಿಮಗೆ, ಆ್ಯಂಡ್ ತುಂಬ ನೆಗೆಟಿವಿಟಿ ಆಗಿಬಿಟ್ಟಿತ್ತು ಅನ್ನೋ ಥರ ತೋರಿಸ್ತಾ ಇದ್ದಾರೆ ಆಯಿತಾ. ಸೊ ಅದೆಲ್ಲ ಈಗ ಇದು ಇದು ಅಕ್ಸೆಪ್ಟ್ ಮಾಡಿದ್ಮೇಲೆ ಚೇಂಜಸ್ ಶುರು ಆಗುತ್ತೆ ಅಂತ. ಆದರೆ ನಿಮಗೆ ನೀವೇನೇ ಒಂಥರ ಬಂಧನದಲ್ಲಿ ಇದ್ದ ಹಾಗೆ ಆಗ್ಬಿಟ್ಟಿತ್ತು ನಿಮಗೆ. ನೀವು ಎಲ್ಲಿದ್ದೀರಾ ನಿಮಗೆ ಗೊತ್ತು, ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಅಥವಾ ಏನು ಕೆಲಸ ಮಾಡ್ತಾಯಿದ್ದೀರಾ, ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿದ್ದೀರಾ ಅಥವಾ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ವರ್ಕ್ ಮಾಡ್ತಾಯಿದ್ದೀರಾ, ಫ್ಯಾಮಿಲಿ ಇದರಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ ನಿಮಗೆ ಗೊತ್ತು. ಓಕೆ, ಸೊ ನಿಮಗೆ ಯಾವ ಥರ ಆಗ್ಬಿಟ್ಟಿತ್ತಂದರೆ ನಿಮ್ಮ ಲೈಫೇ ಬೇಜಾರಾಗ್ಬಿಟ್ಟಿತ್ತು, ಏನೂ ಇಲ್ಲ ಲೈಫಲ್ಲಿ ಅನ್ನೋ ಥರ. ಆ್ಯಂಡ್ ಇದು ಇನ್ನೊಂದು ಹೇಳ್ತಾ ಇದ್ದಾರೆ, ನೈಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇದು ನಿಮ್ಮ ಪಾರ್ಟ್ನರ್ ಕೂಡ ಇರ್ಬೋದು ಅಂತ, ಆಯಿತಾ? ಅಂದರೆ ಈಗ ಆಲ್ರೆಡಿ ನೀವು you are in relationship ಅಂತಲೂ ಇದೆ. ಒಂದೊಂದು ಎನರ್ಜಿ ಇವಾಗ ಪಿಕ್ ಆಗ್ತಾ ಇರೋದು. Already you are in relationship ಅಂದರೆ you are already married and all, okay. So ಈ ಥರ ಪಾಸಿಬಿಲಿಟಿ, ಈ ಥರ ಟ್ರಾವೆಲ್ ಪಾಸಿಬಿಲಿಟಿ ನಿಮ್ಮ ಸ್ಪೌಸಿಗೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಹಸ್ಬೆಂಡ್ಗಿರ್ಬೋದು ಇಲ್ಲ ನಿಮ್ಮ ವೈಫ್ಗಿರ್ಬೋದು, ಓಕೆನಾ? ಈ ಥರ ಒಂದು ನಿಮ್ಮ ಸ್ಪೌಸ್ಗೆ ಈ ಥರ ಒಂದು ಆಪರ್ಚುನಿಟಿ ಬಂದು ಅವ್ರು ಟ್ರಾವೆಲ್ ಮಾಡೋದ್ರಿಂದ ಅಥವಾ ಅವ್ರ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋದ್ರಿಂದ ನೀವು ಈ ಥರ ರಾಣಿ ಪೊಸಿಷನ್ಗೆ ಬರ್ತಾ ಇದ್ದೀರಾ ಅಂತ ನೋಡಿ. ಕಣ್ಣು ಕಟ್ಟು ಹೆಂಗಾಗ್ಬಿಟ್ಟಿತ್ತು ಈ ಕಾರ್ಡು, ಇದರಲ್ಲಿ ನೋಡಿ ಹೆಂಗೆ ಶೈನ್ ಆಗ್ತಾ ಇದೆ ಕಾರ್ಡು, ಕಾಣತ್ತಾ? ಫಳ ಫಳ ಅಂತ ಶೈನಿಂಗ್ ಶೈನಿಂಗ್ ಇದೆ, ಆಯಿತಾ? ಸೊ ಈ ಥರ ಒಂದು ಟೈಮ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಮುಗೀತಾ ಇದೆ, ಇಷ್ಟು ದಿವಸ ಏನಾಗಿತ್ತು ಈ ಥರ ಈ ಥರ ಕ್ಲೋಷರ್ ಬರ್ತಾ ಇದೆ ಅಂತಿದ್ದಾರೆ. Very nice, okay. So ಆ ಅವರು ನಿಮ್ಮ ಪಾರ್ಟ್ನರ್ ಅಲ್ಲಿ ಶಿಫ್ಟ್ ಆಗೋದ್ರಿಂದ ಅಥವಾ ಒಪ್ ಹೊಸ ಆಪರ್ಚುನಿಟಿ ಅಕ್ಸೆಪ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ನಿಮ್ಮ ಲೈಫಲ್ಲೂ ಚೇಂಜಸ್ ಬರುತ್ತಲ್ವಾ? ಸೊ ಅದನ್ನು ಹೇಳ್ತಾ ಇದ್ದಾರೆ. ಸೊ ನೀವೇ ಮಾಡಬೇಕು ಅಂತಲ್ಲ, ಸೊ ಇಂಡೈರೆಕ್ಟ್ಲಿ ನಿಮ್ಗೇನು ಬೇಜಾರಿತ್ತು ಅದು ಕ್ಲಿಯರ್ ಆಗತ್ತೆ ಅಂತ ತೋರಿಸ್ತಾ ಇದ್ದಾರೆ, ಸರಿನಾ? ಈಗ ಸಪೋಸ್ ನೀವೇ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ನಿಮಗೆ ಪ್ರಾಬ್ಲಮ್ ಅಂದರೆ ಅದು ಚೇಂಜಸ್ ಆಗುತ್ತೆ, ಅಥವಾ ಇಂಡೈರೆಕ್ಟಾಗಿ ಲೈಕ್ ನಿಮ್ಮ ಸ್ಪೌಸ್ ಏನಾದ್ರು ಅಕ್ಸೆಪ್ಟ್ ಮಾಡ್ಕೊಂಡು ಹೋದರೆ ನಿಮಗೆ ಚೇಂಜಸ್ ಬರುತ್ತೆ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. Okay, what else Baba? Back deck ನೋಡ್ಬಿಡೋಣ. ಏನಪ್ಪ ಇದು ಜಡ್ಜ್ಮೆಂಟ್, ಇದು ಸಿಗತ್ತೆ. ಜಸ್ಟಿಸ್ ಬಂತು, ಜಡ್ಜ್ಮೆಂಟು, ಇದಕ್ಕಿಂತ ಇನ್ನೇನು ಹೇಳೋದು? ದೇವರ ಆಶೀರ್ವಾದ ಅಷ್ಟು ಇದೆ ನಿಮ್ಮ ಮೇಲೆ, ಆಯಿತಾ? ಸೊ ಖಂಡಿತ ನೀವೇನು ಚೇಂಜಸ್ ಬರ್ತಾ ಇದೆ ಅಕ್ಸೆಪ್ಟ್ ಮಾಡ್ಕೋಬೇಕು ಅಷ್ಟೆ. ಅದೇ ಜಡ್ಜ್ಮೆಂಟ್ ಇದು. ಹ್ಞೂ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮುಂದುವರೆದ್ರೆ, ದೇವ್ರ ಮೇಲೆ ಭಾರ ಹಾಕಿ ಮುಂದೆ ಬರೆದ್ರೆ ಖಂಡಿತ ಚೇಂಜಸ್ ನೀವೇ ನೋಡ್ತೀರ. ಸೂಪರ್ಬ್ ಎನರ್ಜಿ ಇದು. ಹ್ಞೂ ಓಕೆ, ಸೊ ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? <laughs> ಓಕೆ, ಸೊ ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಬೇಗ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. ಬಾಯ್.